ದುರ್ಗಾದೇವಿ ಪೂಜೆಗಂತೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನು ಇಷ್ಟರಲ್ಲಿ ಬಂದ್ರು ಬರ್ಬೋದು.
ಹೌದೇನಮ್ಮ ಶೀಲಾ? ಹಾ ಶೀಲಾ, ಮನೆಗೆ ಯಾರಾದ್ರೂ ಬಂದಿದ್ರೇನಮ್ಮ?
ಅ- ಅದು ಮಾವ, ಇಲ್ಲ ಮಾವ, ಬೆಳಗ್ಗೆಯಿಂದ ಮನೆಗೆ ಯಾರೂ ಬಂದಿಲ್ಲ.
ಯಾಕೂ ಇಲ್ಲಮ್ಮ. ಕಳ್ಳ ಬೇಕೊಂದು ಮನೆಯಲ್ಲಿ ಯಾರೂ ಇಲ್ಲವೆಂದು ತಿಳಿದು ಮನೆಗೆ ನುಗ್ಗಿ ಹಾಲು ಕುಡಿಯಲು ಯತ್ನಿಸುತ್ತಿತ್ತು. ಆದರೆ ಮನೆಯ ಮಾಲೀಕ ಬಂದಿದ್ದನ್ನು ನೋಡಿ ಬಾಲ ಮುದುರಿಕೊಂಡು ಓಡಿ ಹೋಯಿತಮ್ಮ. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡಿ ಮಾವ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟುಗುಣ. ಇದು ಇಂದು ನಿನ್ನೆ ಮಾತಲ್ಲ ಮಾವ, ತಲತಲಾಂತರದಿಂದ ನಡೆದುಕೊಂಡು ಬಂದ ಮಾತು. ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ ಮಾವ?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವ ಕೆಟ್ಟ ಕಾಲವಿರಬಹುದು ಇದು. ಆದರೆ ಹಾಲು ತುಂಬಿದ ಬಿಂದಿಗೆ ಮುಚ್ಚಳವನ್ನು ತೆರೆದಿಡುವಂತ ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ. ಕಳ್ಳ ಬೆಕ್ಕು ಬರುವ ದಾರಿಯನ್ನು ಕಂಡು ಅದಕ್ಕೆ ಬಿಸಿನೀರು ಎರಚಿ ಎದುರಿಸಿ ಓಡಿಸುವ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರ್ದಿರ್ಬೋದು, ಆದರೆ ಹಾಲು ಕುಡಿಯೋದನ್ನು ಬಿಟ್ಟು ಬದುಕಲು ಸಾಧ್ಯವೇನು ಮಾವ?
ನೋಡಮ್ಮ ಶೀಲಾ, ಬೆಕ್ಕಿ ಕದ್ದು ಹಾಲು ಕುಡಿಯುವ ಬೆಕ್ಕಿನ ಕೆಟ್ಟ ಚಿಟವಿರಬಹುದು ನಿಜ. ಆದರೆ ಹಾಲು ಕುಡಿದೇ ತೀರುತ್ತೇನೆ ಎಂದು ಹಠಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬೆಲೆಗೆ ಸಿಲುಕು ಹಾಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇ ನಮ್ಮ?
ಮಾವ, ಸಾಯೋದಕ್ಕೆ ಅದೇನು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ, ಕಾಡಬೇಕು ಅಂದಾಗ ಸಾಯುವ ಮಾತೆಲ್ಲಿದೆ ಮಾವ?
ನೋಡಮ್ಮ ಶೀಲಾ, ಬೇಟೆಗಾರ ಬೇಟೆಯಾಡುವುದು ಕಾಡ ಪ್ರಾಣಿಯನ್ನೇ ಹೊರತು ಸಾಧು ಪ್ರಾಣಿಯನ್ನಲ್ಲ. ಇದು ನಿನಗೆ ತಿಳಿದಿರ್ಲಿ.
ಹಾಗಾದ್ರೆ ಬೇಟೆಯಾಡುವ ಬೇಟೆಗಾರನ ಕಣ್ಣು ತಪ್ಪಿಸುವ ಪ್ರಾಣಿಗಳೆಷ್ಟಿಲ್ಲ ಮಾವ?
ನೋಡಮ್ಮ ಶೀಲಾ, ಕುಂಬಾರ ಕುಂಬಾರ ಮಾಡಿದ ಮಡಿಕೆಯಲ್ಲಿ ಅದರ ತುಂಬ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದಿತು ಆ ಮಣ್ಣಿನ ಮಡಿಕೆ. ಆದರೆ ಆ ಮಣ್ಣಿನ ಮಡಿಕೆಗಿರುವ ನಿಯತ್ತು ಹಾಲಿಯೂ ಕೂಡ ಇರಬೇಕಾಗತ್ತೆ ಅಲ್ವೇ ನಮ್ಮ?
ಮಾವ, ಮಣ್ಣಿನ ಮಡಿಕೆಯಲ್ಲಿ ತುಂಬಿದ ಹಾಲಿಗೆ ಒಂದೇ ಒಂದು ತೊಟ್ಟು ಹುಳಿ ಬಿದ್ರೆ ಏನಾಗುತ್ತೆ ಬಿಡಿ ಮಾವ?
ಹೌದಮ್ಮ ಶೀಲಾ, ನಿನ್ನ ಮಾತು ನಿಜ. ಹಾಲು ತುಂಬಿದ ಮಡಿಕೆಯಲ್ಲಿ ಒಂದೋ ಒಂದೇ ಒಂದು ತೊಟ್ಟು ಹುಳಿ ಬಿದ್ದರೂ ಇಡೀ ಹಾಲಿಗೆ ಹಾಲೆ ಕೆಟ್ಟು ಹೋಗುತ್ತದೆ. ಅದಕ್ಕೆ ಹೇಳಿರುವುದು ಕವಿ ಗುರುರಾಜರವರು, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರ ಇರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಮಾವ, ಹಾಲಿಗೆ ಒಂದು ತೊಟ್ಟು ಹುಳಿ ಬಿದ್ರೆ ಕೆಟ್ಟು ಹೋಗುತ್ತೆ ಅನ್ನುವ ಇದೇ ಈ ಸಮಾಜ. ಅದೇ ಹಾಲಿನಿಂದ ಮೊಸರು ಮಜ್ಜಿಗೆ ತಯಾರಿಸಿ ಊಟ ಮಾಡಿ ಆನಂದಿಸುತ್ತಾರೆ ಅಲ್ವೇನು ಮಾವ?
ಹೌದಮ್ಮ ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ಮಾಡುವುದು ಸಹಜನಮ್ಮ. ಆದರೆ ಅದು ಮಾನವಂತರ ಮನೆತನದಲ್ಲಿ ಹೆಪ್ಪು ಎಂಬ ಹುಳಿಯನ್ನು ಹಿಂಡಿ ಮಾಡಿದ ಮಜ್ಜಿಗೆ ಮೊಸರು ಸೊಂಪಾದ ಪರಿಮಳವನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನ ಬೇಕಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಕೆಟ್ಟ ವಾಸನೆಯನ್ನು ಬೀರುತ್ತದೆ. ಅದನ್ನು ಇಟ್ಟು ತಿನ್ನಲು ಹೋದರೆ ಕೆಟ್ಟು ಹುಳುವಾದೀತೆ ಹೊರತು ಪರಿಮಳ ಬೀರುವುದು ಸಾಧ್ಯವೇನಮ್ಮ?
ಮಾವ, ಕೆಟ್ಟು ಹೋಗಿರುವ ಹಾಲು ಮಜ್ಜಿಗೆಗೆ ಕಡಗೋಲಿನಿಂದ ಕಟ್ಟಿದ್ದು ಬೆಣ್ಣೆಯನ್ನು ತೆಗೆದು ಬೆಣ್ಣೆ ಮಾಡಿಟ್ಟು ತಿನ್ಬೋದಲ್ವೇ?
ನೋಡಮ್ಮ ಶೀಲಾ, ಕಡುಗೋಲಿನಿಂದ ಕಡಿದ ಆ ನಿನ್ನ ಬೆಣ್ಣೆಯನ್ನು ಬೇಡಲು ಬಂದ ಆ ಊರಿನ ಜನರಿಗೆ ನೀನು ಕೊಟ್ಟಾಗ ಅದನ್ನು ತಿನ್ನುವ ಬಾಯಿ ಸುಮ್ಮನಿರಬಹುದು. ಆದರೆ ಅದನ್ನು ವಾಸನೆಯನ್ನು ತೆಗೆದುಕೊಳ್ಳುವಂತ ಮೂಗು ಹೇಳುತ್ತದೆ, ಇದು ಮಾನವಂತರ ಬೆಣ್ಣೆ ಅಲ್ಲ ಅಂತ. ಅಷ್ಟೇ ಯಾಕಮ್ಮ, ಕದ್ದು ಮುಚ್ಚಿ ಹಾದರ ಮಾಡುವ ಆದರ ಮಾಡಿ ಹಡಿದ ಮಕ್ಕಳಿಗೆ ಸೂಳೆಯ ಮಗ ಎನ್ನುವರೇ ಹೊರತು ಗರತಿಯ ಮಗ ಎನ್ನಲಾರ ಈ ಸಮಾಜ.
ಅಂದ್ರೇನ್ ಮಾವ ನಿನ್ನ ಮಾತಿನ ಅರ್ಥ? ಹಾಗಾದ್ರೆ ನಾನು ಈಗ ತಪ್ಪು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೆ ಏನು ನೀವು?
ನೋಡಮ್ಮ ಶೀಲಾ, ಮಗು ಒಂದು ಕಾಲಿನ ಮೇಲೆ ಹೇಸಿಗೆ ಮಾಡಿತೆಂದ ಮಾತ್ರಕ್ಕೆ ಮಗುವಿನ ಕಾಲನ್ನೇ ತೆಗೆಯಲಾಗದು. ಆ ಮಗುವಿನ ಕೈ ಕಾಲು ತೊಳೆದು ಇನ್ನೊಂದು ಸಾರಿ ಈ ರೀತಿ ತಪ್ಪು ಮಾಡದಂತೆ ಬುದ್ಧಿ ಹೇಳಬೇಕು. ನೋಡಮ್ಮ ಶೀಲಾ, ಹೆಣ್ಣು, ಅದಕ್ಕೆ ಒಂದು ಮಾತು ಹೇಳ್ತೀನಿ ಕೇಳು. ಹೆಣ್ಣು ಅರಿತು ನಡೆದರೆ ಮನೆಗಾಗುವಳು ನಾರಿ, ಅದನ್ನು ಮೀರಿ ನಡೆದರೆ ಊರಿಗಾಗುವಳು ಮಾರಿ. ಇದನ್ನು ತಿಳಿದು ನಡೆಯಬೇಕಮ್ಮ ಅಷ್ಟೇ.
ಏನಿದು ಭಾವ ಸೊಸೆ ಸೇರಿ ಏನೋ ಗಂಭೀರವಾದ ವಿಚಾರ ಮಾಡುವಂತಿದೆ.
ಏನು ಇಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು. ಅದಕ್ಕೆ ನಮ್ಮ ಮನೆಯ ರೀತಿ ನೀತಿಗಳನ್ನು ತಿಳಿಸಿ ಹೇಳುತ್ತಿದ್ದೆ ಅಷ್ಟೇ.
ಏನ್ರಿ, ನನ್ನ ತಂಗಿ ಏನೋ ಅಷ್ಟೊಂದು ದಡ್ಡಿ ಅಂತ ತಿಳಿದುಕೊಂಡಿದ್ದೀರಾ? ವಿದ್ಯಾವಂತೆ, ಬುದ್ಧಿವಂತೆ, ಮೇಲಾಗಿ ನನ್ನ ಮೈದುನನಿಗೆ ತಕ್ಕ ರೂಪವತಿ.
ಗಂಗಾ, ನೀ ವರ್ಣಿಸುವ ರೀತಿ ನಿನ್ನ ತಂಗಿಗೆ ಇಷ್ಟವಾಗಲಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಹೊರಟೇ ಬಿಟ್ಟಳು ನೋಡು. ಆ ಗಂಗಾ, ನೀನು ದೇವಸ್ಥಾನಕ್ಕೆ ಹೋಗಿದ್ಯಲ್ಲ, ಏನೆಂದು ಬೇಡಿಕೊಂಡು ಬಂದೆ ಆ ದೇವರ ಹತ್ರ?
ಹೆಣ್ಣು ಬೇಡಿಕೊಳ್ಳೋದು ಒಂದೇ ಒಂದು ರೀ, ಈ ನಮ್ಮ ಮನೆತನ ನಗು ನಗುತ್ತಾ ಯಾವಾಗ್ಲೂ ಹೀಗೆ ಇರಲಿ ಎಂದು ಬೇಡಿಕೊಂಡು ಆದಷ್ಟು ಬೇಗ ಈ ನನ್ನ ಮುದ್ದಾದ ಗಂಡನಿಗೆ ಮುದ್ದಾಡೋದಕ್ಕೆ ಒಂದು ಮಗುನು ಕರುಣಿಸಿ ಎಂದು ಬೇಡಿಕೊಂಡೆ.
ಗಂಗಾ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಾನೆಂದ್ರ ಮಾತ್ರಕ್ಕೆ ಮಕ್ಕಳನ್ನು ಕೊಡುವ ದೇವರು ಇಲ್ಲೇ ಇರುವಾಗ ಕೊಡುವನೇ ಆ ದೇವರು.
ಅಂದ್ರೆ ದಯ ಪಾಲಿಸೋ ದೇವರಿಗೆ ಈಗ ಏನ್ ಬೇಕಾಗಿದೆ?
ಈ ನನ್ನ ಮುದ್ದಾದ ಮಡದಿಯನ್ನು ಬಿಗಿದಪ್ಪಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ. ಈ ಹಾತೊರೆಯುತ್ತಿರೋ ಮನಸ್ಸಿಗೆ ಮನೆ ತನಿಸು ಬಾ ಗಂಗಾ.
ಆ ರವಿ ಜಾರಿದ ಬಾ ಶಶಿ ಮೂಡಿದ ಹೋ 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 ಆ. ಆ ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಹೂಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ. ಆ ರವಿ ಜಾರಿದ
ವಾಸಿಸಿ ಮೂಡಿದ ಅರವಿ ಜಾರಿದ, ವಾಸಿಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಬಂದ, ತಂಗಾಳಿ ಹೋಯ್ತು ತುಂಬಿ ಆನಂದ.
ಹೋ ಆ. ಜೊತೆಯಾಗಿ ನಗೆಯಂತೆ ಹರಿದಾಡುವ, ವನದಲ್ಲಿ ಹಾಯಾಗಿ ಓಡಾಡುವ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಈ ಇರುಳೆಲ್ಲವೂ ಇರುಳೆಲ್ಲ ಒಂದಾಗಿ ಹಾಡೋಣ ಬಾ.
ಅರವಿ ಜಾರಿದ ವಾಸಿಸಿ ಮೂಡಿದ, ಅರವಿ ಜಾರಿದ ವಾಸಿಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಬಂದ, ತಂಗಾಳಿ ಹೋಯ್ತು ತುಂಬಿ ಆನಂದ.
ಓ, ಆ.
ಆ ನಾಗ ಸಂಪಿಗೆಲಿ ಬಾ ಮುಡಿಯುವ, ತಾಳೆ ಹೂ ಮತ್ತೆ ಅಲ್ಲಿ ಹೊರಳಾಡುವ, ಇರುಳೆಲ್ಲವೂ ಇರುಳೆಲ್ಲ ಹಾಡೋಣ ಸಂಗೀತವಾ.
ಆ ರವಿ ಜಾರಿದ ವಾಸಿಸಿ ಮೂಡಿದ, ಆ ರವಿ ಜಾರಿದ ವಾಸಿಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ಬಾ ಶಶಿ ಮೂಡಿದ, ಸಳಗಿ ರವಿ ಜಾರಿದ ಬಾದಾಮಿ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ. ಓ ಆ
ಬರ್ರಿ, ಊಟ ಮಾಡಕತ್ತೀರಿ.
ಆಯ್ತು ಗಂಗಾ. ಗಂಗಾ, ಇನ್ನೊಂದು ಹಾಡನ್ನು ಹಾಡುವೆಯಾ?
ಹಾ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಜೊತೆಯಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮೊಗವೇಕೋ ಕಾಣೆ ಹೂವಾಯಿತೀಗ. ಕತ್ತಲು ಎಲ್ಲೆಲ್ಲೂ ಒತ್ತಲು ಭಯದಲ್ಲಿ ಹೂವು ಬಾಡುತ್ತಿರಲು ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿದೆ. ಜಾನ ನುಡಿಗಳು ಈ ಸ್ವರಗಳು ಮಾಡಿದೆ ಪ್ರೇಯಸಿ ನಾನು, ಕಾಣಿನ ಪ್ರೇಯಸಿ ನಾನು ತಂದೆಯ ಬಾಣಿನ ಬೆಳಕಾಗಿ.
ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಆಸರಿ ನಂದು ಕಾನರಿ ನಾನೊಂದು ಒಂದು ಓಡಿ ಬನ್ನಿ ದೇವರ ಹಾಗೆ ನಿನ್ನ ನನ್ನಲ್ಲಿ ಕಂಡು.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಮನಸ್ಸು ಕುಣಿತು ಸವಿ ಮಾತನು ಕೇಳಿ, ಈ ಸವಿ ಮಾತನು ಕೇಳಿ.
ತಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಯಾಕ ಊಟ ಮಾಡ್ಬೇಕಂತೀರಿಲ್ಲ?
ಆಯ್ತು ಗಂಗಾ, ನಡಿ ಊಟ ಮಾಡೋಣ.
ಊಟಕ್ಕೆ ಕೊಡ್ಲೆ ಬೇಡ ನಿಮಗ.
ನಡ್ರಿ ಮಾಡೋಣ.
ಈ ಗಂಡಸ್ರ ಇಷ್ಟ, ಮದುವೆ ಆಗೋ ಮಟ ಬೆನ್ನಿ ಹಚ್ತಾರ, ಮದ್ವೆ ಆದ್ಮೇಲೆ ಹಿಂಗೆಲ್ಲ ಮಾಡ್ತಾರ. ಬರ್ರಿ ಊಟ ಮಾಡಕತ್ತೀರಿ.
ಆಯ್ತು ಗಂಗಾ, ನಡಿ.